ಅವರ ಧೈರ್ಯ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವರ ಧೈರ್ಯದ ವಿಷಯದಲ್ಲಿ ನನಗೆ ಯಾರಾದರೂ ರೋಲ್ ಮಾಡೆಲ್ ಅಂತ ಇದ್ದರೆ ಒಬ್ಬರು ರವಿ ಸರು, ಬಿಟ್ಟರೆ ಕೃಷ್ಣಪ್ಪಣ್ಣ. ಒಂದು ಚೂರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಯಾವುದಕ್ಕೂ. ಆಮೇಲೆ ಎಕ್ಸ್ಪೀರಿಯನ್ಷಿಯಲ್ ವಿಸ್ಡಮ್ ಅಂದರೆ ಏನೇನೋ ಮಾಡಿ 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 ಅನುಭವ ಗಳಿಸಿ ಅದರಿಂದ ಬಂದಿರೋ ಒಂದು ಬುದ್ಧಿವಂತಿಕೆ ಇರುತ್ತಲ್ಲ, ಅದನ್ನು ಯಾವ ಯೂನಿವರ್ಸಿಟಿನೂ ಬ್ಲ್ಯಾಕ್ ಬೋರ್ಡಲ್ಲಿ ಕಲಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದು ಹೆಂಗೆ ಅದನ್ನು ಕಲ್ತಿದ್ದಾರೆ, ಒಂದು ಸಿನಿಮಾ ಅಂದರೆ ಏನು, ಒಂದು ಕಥೆ ಅಂದರೆ ಏನು, ಯಾಕೆ ಸಿನಿಮಾ ಮಾಡಬೇಕು, ಮಂದಿ ಯಾಕೆ ನೋಡ್ತಾರೆ, ಇದನ್ನು ಎರಡೆರಡು ಸೆಕೆಂಡಲ್ಲಿ ಹೇಳ್ತಾರೆ. ನಾವು ಸಿನಿಮಾ, ನಾವು ಮನುಷ್ಯರಿಗೆ ಹುಟ್ಟಿಲ್ಲ, ಸಿನಿಮಾ ಕ್ಯಾಮ್ರಾಗೆ ಹುಟ್ಟಿದ್ದೀವಿ ಅನ್ನೋ ರೇಂಜಿಗೆ ನಾವು ಸಿನಿಮಾನ ಉಸಿರಾಡ್ತಿರ್ತೀವಿ. ನಮ್ಗೆ ಗೊತ್ತಾಗದೇ ಇರೋದನ್ನು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹಂಗಲ್ಲಪ್ಪ ಇದು ಹಿಂಗೆ ಮಾಡ್ಬಿಡೋಣ. ಪ್ರಮೋಷನ್ ಬಗ್ಗೆನೂ ಅಷ್ಟೇ. ಇವತ್ತು mungarumale ಮಾಡಿದಾಗ ಒಂದು 5-6 ಕ್ಯಾಮ್ರಾ ಬಂದರೆ ದೊಡ್ಡದು. ಇವಾಗ ನಮ್ಮ ಕಣ್ಣು ಮುಂದೆನೇ 20-30 ಕ್ಯಾಮ್ರಾಗಳಿದೆ. ಇದೆಲ್ಲದೂ ಗೊತ್ತವ್ರು, ಅದು ಹೆಂಗೆ ಅಪ್ಡೇಟ್ ಆಗ್ತಾರೆ ಏನು. ನನಗೆ ಯಾವತ್ತೂ ತುಂಬ ವಂಡರ್ಫುಲ್ ವ್ಯಕ್ತಿಯಾಗಿ ಕಾಣಿಸ್ತಾರೆ ಕೃಷ್ಣಪ್ಪಣ್ಣ. ಅವರ ಮಾತುಗಳನ್ನು ಆಡಬೇಕು, ಅವ್ರನ್ನ ಗಂಗಣ್ಣ ಕರ್ಕೊಂಡ್ಬರ್ಬೇಕು. ನಾನು ತುಂಬ ಇಷ್ಟಪಡೋ ಇನ್ನೊಂದು ವ್ಯಕ್ತಿ ಗಂಗಣ್ಣ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ 7:30 ಆಗೋಗಿದೆ, ಎಲ್ರಿಗೂ ಬೋರ್ ಆಗ್ತಾ ಇದೆ. ನಾನು ಹೇಳೋಕ್ಕೇನು ಉಳಿಸಿಲ್ಲ. ಈಗಾಗಲೇ ರಂಗಾಯಣ ರಘು ಅವರು, ಸುಮುಖ್ರವರು, ಅಂಜಲಿ ಮತ್ತು ನಮ್ಮ ಹರಿಕೃಷ್ಣ ಅವರು, ಇನ್ನೊಂದು ಹೀರೋಯಿನ್ ಹೆಸರು ರಾಶಿಕಾ ಅವರು, ದತ್ತಣ್ಣ ಅವರು, ನಮ್ಮ ಜಯಂತ್ ಕಾಯ್ಕಿಣಿಯವರು, ಎಲ್ಲರೂ, ನಮ್ಮ ಶಿವರಾಜ್ ಅವರು, ಸಂತೋಷ್ರವರು ಎಲ್ಲವನ್ನು ಹೇಳ್ಬಿಟ್ಟಿದ್ದಾರೆ. ಇದರಲ್ಲಿ ನಾನು ಹೇಳೋದು ಏನೂ ಇಲ್ಲ. ಯೋಗರಾಜ್ ಭಟ್ರು ಸಾಕಷ್ಟು ಹೇಳ್ತಾನೆ ಇದ್ದಾರೆ ಮಧ್ಯೆ ಮಧ್ಯೆ. ಇದೇನಪ್ಪ ಅಂದರೆ, ಈ ಪ್ಯಾನ್ ಇಂಡಿಯಾ ಅನ್ನೋದಕ್ಕೆ ಒಂದು ವರ್ಣನೆ ಕೊಟ್ಟರು, ಪ್ಯಾನ್ ಕಾರ್ಡ್ ಇರೋರೆಲ್ಲ ಪ್ಯಾನ್ ಇಂಡಿಯಾ ಮಾಡ್ತಾರೆ ಅಂತ. ಆ್ಯಕ್ಚುಲಿ ನಮ್ಮ ಉದ್ದೇಶ ಇಷ್ಟೇ, ಕತೆ ಚೆನ್ನಾಗಿರಬೇಕು, ನಾವು ಕನ್ನಡಿಗರು, ನಮ್ಮ ಕನ್ನಡ ಚಿತ್ರರಂಗ ಕನ್ನಡಿಗರಿಗೆ ಮೆಚ್ಚೋಂಗೆ ಮಾಡಬೇಕು ಅನ್ನೋದು ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ. ಅದರಲ್ಲೂ ಯೋಗರಾಜ್ ಭಟ್ರಿಗೂ ನಮಗೂ ತುಂಬ ಬಾಂಧವ್ಯ. ಅವ್ರಿಗೂ ನಮಗೂ ಯಾವ ಥರ ಅಂದರೆ, ಅವ್ರು ಏನು ಕೇಳ್ತಾರೋ ಅದನ್ನು ಕೊಡಬೇಕು ಅನ್ನಿಸೋ ಒಂದು ಮನಸ್ಸು ನನಗೆ ಬರಬೇಕಾದ್ರೆ ಅವರು ಪ್ರಾಮಾಣಿಕ ಪ್ರಯತ್ನ ಮತ್ತು ಶ್ರಮ, ಅದಕ್ಕೆ ಏನು ಕೇಳಿದ್ರು ನಾನು ಇಲ್ಲ ಅನ್ನಲ್ಲ. ಅದರಿಂದ ಚಿತ್ರಕಥೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನನಗೂ ಆ ಭರವಸೆ ಇದೆ. ಮುಂದಿನ ದಿವಸಗಳಲ್ಲಿ ನಾನು ಯಾವುದೇ ನಿರೀಕ್ಷೆ ಇಟ್ಕೊಂಡು ಸಿನಿಮಾ ಮಾಡ್ತಾ ಇಲ್ಲ. ಏನಿವತ್ತು ಎರಡು ಹೆಣ್ಮಕ್ಳು ಮತ್ತು ಸುಮುಖ ಇದ್ದಾರೆ, ಹೊಸ ಪ್ರತಿಭೆಗಳನ್ನ ಈ ಕನ್ನಡ ಚಿತ್ರರಂಗಕ್ಕೆ ತರಬೇಕು. ಯಾಕೆ ಅಂದರೆ ನಮ್ಮಲ್ಲಿ ಪ್ರತಿಭೆಗಳಿದ್ದಾರೆ, ಅದನ್ನು ಗುರುಸೋ ಕೆಲಸ ನಾವು ಮಾಡ್ತಾ ಇಲ್ಲ. ಯೋಗರಾಜ್ ಭಟ್ರದ್ದು ನಮ್ಮದು ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಚಿತ್ರ manada kadalu ಏನಾಗಿದೆ, ಎಲ್ಲರೂ ಮನಸ್ಸಿನಲ್ಲಿ ಕಡಲಾಗಿ ಉಳಿಬೇಕು ಅನ್ನೋ ಆಸೆಯಿಂದ ಮಾಡಿದ್ದೀವಿ. ಖಂಡಿತವಾಗೂ ತಮ್ಮ ಮಾಧ್ಯಮದವರ ಸಹಕಾರ ಬೇಕು. ಅದರಲ್ಲೂ ನನಗಿಂತಲೂ ನಮ್ಮ ಹೊಸ ಪ್ರತಿಭೆಗಳಿಗೆ ಮುಂದಿನ ದಿವಸಗಳಲ್ಲಿ ಒಳ್ಳೆಯದಾಗಬೇಕು. ಇವತ್ತು ಹೊಸಬರಾಗಿ ನಾಳೆ ಹಳಬರಾಗ್ತಾರೆ, ತಮ್ಗೆ ಗೊತ್ತಿದೆ. ಈಗೇನು ಅವತ್ತು ಹೊಸ ಪ್ರತಿಭೆಗಳಿದ್ದರು ನಾವು ತೆಗೆದಾಗ, ಈಗೆಲ್ಲ ದೊಡ್ಡ ಎತ್ತರಕ್ಕೆ ಬೆಳೆದು ಹಳೆ ಪ್ರತಿಭೆಗಳಾಗಿದ್ದಾರೆ. ಇವರು ಆ ಮಟ್ಟಕ್ಕೆ ಹೋಗಲಿ ಅಂತ ನಾನಾದರೂ ಆಶಿಸ್ತೇನೆ. ತಮಗೆಲ್ಲರೂ ವಂದಿಸ್ತೇನೆ, ನನ್ನ ಮಾತು ಮುಗಿಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.